ಎಲ್ರಿಗೂ ನಮಸ್ಕಾರ. ನಾನು ಶಿವರಾಜ್ ಕೇರ್ಪೇಟೆ.
ಹೌದು, ನಾನು ಅಶೋಕ್.
ಇವರು ಅಶೋಕ್ ಅವರು. ಯಾಕೆ ಇಬ್ರು ಒಟ್ಟಿಗೆ ಬಂದ್ವಿ ಅಂತಂದ್ರೆ, ಚಂದ್ರಮೋಹನ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಬ್ರಹ್ಮಚಾರಿ ಚಿತ್ರದಲ್ಲಿ ನಾವಿಬ್ರು ಒಟ್ಟಿಗೆ ಅಭಿನಯಿಸಿದ್ವಿ. ಸೊ ಅಲ್ಲಿಂದನೇ ಗೊತ್ತು ನಮ್ಗೆ ಅವರ ಹಾಸ್ಯ ಪ್ರಜ್ಞೆ ಎಷ್ಟು ಅಂತೇಳಿ. ಮತ್ತೆ ಕಂಟೆಂಟ್, ಅವರು ರೆಡಿ ಮಾಡುವಂತ ಕಂಟೆಂಟ್ ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇವಾಗ ತಾನೇ forest ಸಿನಿಮಾನ ನೋಡ್ಕೊಂಡು ಹೊರಗಡೆ ಬಂದಿದ್ವಿ. ಫಸ್ಟ್ ಹಾಫ್ ಅಲ್ಲಂತೂ ನಕ್ಕು ನಕ್ಕು ಸುಸ್ತಾಗಿದ್ದೀವಿ. ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಗಳು ನಮ್ಗೆ ನೋಡಕ್ ಸಿಗ್ತವೆ, ನಿಮ್ಗೂ ನೋಡಕ್ ಸಿಗ್ತವೆ. ತುಂಬಾ ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ. ಯಾಕಂದ್ರೆ ಏನನ್ನು ಬಿಟ್ಕೊಡಕ್ ರೆಡಿ ಇಲ್ಲ. ನಾನಂತೂ ಏನೋ ಬಿಟ್ಕೊಡಕ್ ರೆಡಿ ಇಲ್ಲ, ಯಾಕಂದ್ರೆ ಅಷ್ಟು ಮಜವಾಗಿದೆ. Chikkanna ಸರ್ ಹೇಳ್ದಂಗೆ ಚಿನ್ನ ಅಂದ್ರೆ ಒಂದು ನಿಧಿನ ಹುಡ್ಕೋಕ್ ಹೋದಾಗ ಅಲ್ಲ ಆಗುವಂತ ಒಂದು ಸನ್ನಿವೇಶಗಳು, ಅಲ್ಲಿ ಜರ್ನಿ ಇರುತ್ತಲ್ಲ, ಆ ಜರ್ನಿಲಿ ಇರುವಂತ ಒಂದು ಕಾಮಿಡಿಗಳು ಎಷ್ಟು ಮಜವಾಗಿದೆ ಅಂತಂದ್ರೆ ನೀವು ಥಿಯೇಟರ್ ಕುತ್ಕೊಂಡು ನೋಡಿದ್ರೇನೆ ಅದ್ರ ಮಜಾ ಸಿಗೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ಕನ್ನಡ ಚಿತ್ರಗಳನ್ನ ಥಿಯೇಟರ್ ಅಲ್ಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ. ಅಶೋಕಣ್ಣ, over to you.
Mohan sir journey cinema ಅಂತ ಬಂದಾಗ ಅದನ್ನ ಬಹಳ ಚೆನ್ನಾಗಿ ಕಟ್ತಾರೆ. ಅಂದ್ರೆ ಆ ಒಂದು ಸ್ಕ್ರೀನ್ ಪ್ಲೇ ಏನಿದೆ ಅದು ಬಹಳ ಚೆನ್ನಾಗಿರುತ್ತೆ. ಈ ಸಿನಿಮಾದಲ್ಲೂ ಕೂಡ ನಮ್ಗೆ ಅದು ನೋಡಕ್ ಸಿಕ್ತು. ಅಂಡ್ ಕಾಸ್ಟಿಂಗ್ ಬಹಳ ಚೆನ್ನಾಗಿದೆ. rangayana raghu, Chikkanna ಅವರು, anish, ಗುರುನಂದನ್, ಅರ್ಚನಾ, ಪ್ರತಿಯೊಬ್ರು ಕೂಡ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಇನ್ನು ಆ ನಮ್ಮ ಮೋಹನ್ ಸರ್ ಸ್ಟ್ರೆಂತ್ ಹ್ಯೂಮರ್ ಅದಂತೂ ಬಹಳ ಎದ್ದು ಕಾಣ್ತಿದೆ. ಅದ್ರ ಜೊತೆಗೆ ಹೊಸ ಒಂದು ಪ್ರಯತ್ನ, ಒಂದು ಹಾರರ್ ಅನ್ನೋದನ್ನ, ಆ ಒಂದು ಎಲಿಮೆಂಟ್ ನ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ, horror comedy. And second half ಅಲ್ಲಿ ಮಾತಾಡೋದಾದ್ರೆ ಆ ಒಂದು ಫೈಟ್ ಸೀಕ್ವೆನ್ಸ್ ಬಹಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಆ ಒಂದು fight sequence. And to be continued ಅಂತ ಬೇರೆ ಇದೆ. ಸೊ ಹಾಗಾಗಿ ಆ ಒಂದು ಎರಡನೇ ಪಾರ್ಟ್ಗೋಸ್ಕರ ನಾವು ವೇಟ್ ಮಾಡ್ತಿದೀವಿ ಅಂತ ಹೇಳ್ಬೋದು.
Right, ಯಾವ ತರ ಕಳ್ಳರ ತರನಾರು ಸೇರಿಸ್ಕೊಬಿಡಿ sir.
So ಪ್ರತಿಯೊಬ್ರು ಕೂಡ ಈ ಒಂದು ಸಿನಿಮಾ ನೋಡ್ಬೇಕು ಅಂತ ಹೇಳಿ ಕೇಳ್ತೀನಿ.
Thank you, thank you sir, all the best.